ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವು. ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗೀತ್ರಿ. ಅದೊಂದು ವಿಶೇಷವಾಗಿ ಎಲ್ಲರೂ ಬರ್ತಾರೋ. ಈ ಸಲ ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ. ಸೊ ಜನರಲ್ ಬಾಡಿ ಸಮಾಧಾನಲೆ ಶಾಂತಲೆ ಮುಗೀತು, ಅದಕ್ಕೆ ಒಳ್ಳೇದಾಯ್ತು.
ಸರ್, ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್, ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ.
ಅಲ್ಲ, ಇನ್ವೈಟೇಷನ್ ಎಲ್ಲರಿಗೂ ಈಗ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಬೆಂಗಳೂರು ಕಡೆ ಹೋಗಿದಾರೆ ಕಾಣ್ತೈತ್ರಿ. ಹಿಂಗೆಲ್ಲ ಕೆಲವು ಮಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಬೇರೆ ಕಾರಣದಿಂದ. ಸೊ ಅದಕ್ಕೆ ವಿಶೇಷ ಜನರಲ್ ಬಾಡಿಗೆ ಎಲ್ಲರೂ ಬರೋದಿಲ್ಲ, ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ ರೀ. ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗೀತ್ರಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ. ಎಲ್ಲ ಕಡೆ ಪ್ರಚಾರ ಮಾಡತ್ತೀರಿ. ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್, ಕಿತ್ತೂರು, ಬೈಲಹೊಂಗಲ್, ನಿಪ್ಪಾಣಿ, ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀರಿ. ಅಷ್ಟಾತಂದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ತಾಲೂಕು ಮುಗಿತಾವ್ರಿ.
ಸರ್, ಆಯುರ್ವೇದ ಹೆಂಗೆ?
ಸರ್, ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು. ಆ ಮೀಟಿಂಗ್ ಏನು ಪರಿಣಾಮ ಆಗ್ತಾ ಇದೆ?
ಹಾಂ, ಇಲ್ಲ ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ, ಮೀಟಿಂಗ್ ಆಯ್ತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ಮ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕಾದ್ರೆ ಅದು ಚರ್ಚೆ ಆಯ್ತು. ಮತ್ತೆ ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದ ನಂತರ ಮತ್ತೆ ನಾವು ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ಜೋಡಗೌಡರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ಬೇಕಂತೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೆ ಶಾಂತಲೆ ಇಲೆಕ್ಷನ್ ಆಗ್ತದೆ. ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ. ಎಲ್ಲಾನು ಅನ್ಅಪೋಸ್ ಮಾಡಕ್ಕೆ ಪ್ರಯತ್ನ ಮಾಡ್ತೀರಿ. ಯಾವ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ.
ಬಹಳ ಮಂದಿ ತಯಾರಾಗ್ಯಾರ, ಬಹಳ ಮಂದಿ ತಯಾರಾಗ್ಯಾರ ಸರ್, ಎಲ್ಲ ಪೋಸ್ ಆಗೋದು ಕಷ್ಟ.
ಹಾಂ, ಆಗಿದ್ದಾರೆ. ಮತ್ತು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದು ರೀ. ನೀವು ಅಂದಂಗೆ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ. ಕೆಲವೊಂದು ಕಡೆ ಸಮಾಧಾನಲೇ ಎಲೆಕ್ಷನ್ ಆಗ್ಬೋದು ಅಂದ್ರೆ ಕೆಲವೊಂದು ಕಡೆ ನಾಮಕೆ ವಾಸ್ತಿ ಎಲೆಕ್ಷನ್ ಆಗ್ಬೋದು, ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು. ಮತ್ತು ಎಲ್ಲರೂ ಈಗ ಡಿ ಸಿ ಸಿ ಬ್ಯಾಂಕ್ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳೆಲ್ಲ ಬರ್ಬೇಕಂತಾರೆ. ಆದ್ರೆ ನಮ್ದು ಏನಿಲ್ಲ ರೀ, ಸತೀಶ್ ಜಾರಕಿಹೊಳಿ ಅವ್ರ ಲೀಡರ್ಶಿಪ್ ಇರ್ಬೋದು, ಪ್ರಭಾಕರ್ ಕೋರೆ ಅವ್ರು ಇರ್ಬೋದು ರೀ, ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಇದೆಲ್ಲ ಒಂದು ಗುಂಪಾಕಿ ಸೇರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವು. ಅದೇ ಟೀಮ್ ಪ್ರಕಾರ ಹೊಂಟಿದ್ವು. ಆ ಟೀಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ, ವ್ಯತ್ಯಾಸ ಇಲ್ಲ, ಎಲ್ಲರೂ ಕೂಡ ಮಾಡ್ತಾರೆ.
ಸರ್, ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಡೈರೆಕ್ಟರ್ ಮತ್ತು ನಿರ್ಮಾಪಕರು ಆ, ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ.
ಎಲ್ ಏನ್ರಿ?
ಅಲ್ಲ, ಈ ಒಂದ್ ಎಲ್ಲದ್ರದ್ದು ಡೈರೆಕ್ಟರ್ ಎಲ್ಲ.
ಇಲ್ಲಿ ಎಲೆಕ್ಷನ್ ನಾವು ಬರೀ ಆಕ್ಟರ್, ಅವ್ರೇನ್ ಹೇಳ್ತಾರೆ ಹಂಗೆ ಆಕ್ಟಿಂಗ್ ಮಾಡ್ಕೊಂತ ಹೋಗ್ತೀವಿ ಅಂತ.
ಇಲ್ಲಿ ಅದೇ ಮೊನ್ನೆ ಸಂಕೇಶನು hukkeri ಸ್ಟೇಟ್ಮೆಂಟ್ ಇತ್ತಲ್ಲ, ಆದ್ರೆ ಹೇಳಿದ್ದಾರೆ ಏನಿಲ್ಲ, ಎಲ್ಲರೂ ಡೈರೆಕ್ಟರ್, ಎಲ್ಲರೂ ಪ್ರೊಡ್ಯೂಸರ್, ಎಲ್ಲರೂ ಆಕ್ಟರ್ ರೀ. ಅದಕ್ಕೆ ಎಲ್ಲರೂ ಕೂಡ ಮಾಡತ್ತೀರಿ. ಒಟ್ಟು ಎಲ್ಲ ಡಿ ಸಿ ಸಿ ಬ್ಯಾಂಕ್ ನೀವು ನೋಡಿದಂಗ ದೊಡ್ಡ ಬ್ಯಾಂಕ್ ಐತ್ರಿ. ಮುಂದಿನ ದಿನಮಾನ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಎಲ್ಲರಿಗೂ ಏನು ಒಳ್ಳೇದ್ ಮಾಡಕ್ ಮಾಡ್ತಾರೆ. ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯಕ್ಕೋ ಏನಾರು ಮಾತಾಡ್ತಾರ, ಅವ್ರಿಗೆ ಏನು ನಾವು ಬಾಯಿ ಮುಚ್ಚಾಕೋ ಆಗೋದಿಲ್ಲ. ಅಲ್ಲ ನಡೆಯೋ ಒಟ್ಟು ಬ್ಯಾಂಕ್ ಚಲೋ ಐತಿ, ಮುಂದೂ ಚಲೋ ನಡಿತೈತ್ರಿ.
ಬಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಪಕ್ಷದ ಅಡಿಯಲ್ಲಿ ಅವ್ರು ಕ್ಯಾಂಡಿಡೇಟ್ ಹಾಕ್ಬೇಕು ಲಾಸ್ಟ್ ಟೈಮ್ ಹೇಳಿದ್ರು ಮೊನ್ನೆ. ಹೆಂಗ್ ಅವ್ರು ಕಾಂಗ್ರೆಸ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ಬೇಕು.
ಇಲ್ಲ ಇಲ್ಲ ನೋಡ್ರಿ, ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗೋದಿಲ್ಲ, ಪಕ್ಷಾತೀತವಾಗಿ ಜಾತ್ಯತೀತ ಮೀರ್ಕೆ ಚುನಾವಣೆ ಮಾಡ್ತೀವಿ. ಬೆಳಗಾವದಲ್ಲಿ ನೀವು ತಾವೆಲ್ಲ ಭಾಳ ವರ್ಷ ನೋಡಿದಿರಿ, ಇಲ್ಲೆಲ್ಲ Congress, B J B J P, J D S, M E S ಎಲ್ಲರೂ ಕೂಡ ಚುನಾವಣೆ ಮಾಡ್ತಿದ್ದು. ಇದು ಚುನಾವಣೆ ಹಂಗೆ ಮಾಡ್ತಾರೆ.
ಸರ್, ಒಂಬತ್ತು ಗೋಕಾಕಲ್ಲಿ ಒಂಬತ್ತು ಪಿ ಕೆ ಪಿ ಎಸ್ ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾಂತೇಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್.
ಸರ್, ಈಗ
ಒಂಬತ್ತು
ಅದು ಮತ
ಹ್ಮ್
ಸಂಘಗಳು ನಕಲಿ ಇದೆ, ಒಂಬತ್ತು ಗ್ರಾಮಗಳು ಇರ್ತಕ್ಕಂಥ
ಬರೀ ಮತ ಹಾಕೋದಕ್ಕೆ ಮಾತ್ರ ಅವ್ನ ಬಳಕೆ ಮಾಡ್ಕೊಳ್ಳಲಾಗ್ತಿದೆ ಅನ್ನುವಂತ ಆರೋಪ.
ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗೆ ಹೇಳ್ತಾರೆ.
ಅಂದ್ರೆ ಪೂರ್ಣ ನಕಲಿ ಅದಾವ ಸರ್, ಬರೀ ಎಲೆಕ್ಷನ್ಗೋಸ್ಕರ ಅವ್ನು ಇಟ್ಕೊಂಡಾರ.
ಇಲ್ಲ ಇಲ್ಲ, ಯಾಕಂದ್ರೆ ಹಂಗೆ ಸೊಸೈಟಿ ನಕಲಿ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಎ ಆರ್ ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ, ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತಾವ. ಒಂದೊಂದ್ ದಿನ ಬ್ಯಾಂಕ್ದಾಗ ವ್ಯವಹಾರ ಮಾಡಕ್ ಕಡಿಮೆ ಅವ್ರು ಆಗಿರ್ಬೋದು, ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಹಿಂಗಿರ್ಬೋದು. ಖರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತ್ರಿ. ಆ ಥರ ಏನು ಆಗಿಲ್ಲ, ನಮ್ಮ ಗಮನಕ್ಕೆ ಏನು ಬ್ಯಾಂಕಿಗೆ ಬಂದಿಲ್ಲ.
ಒಂಬತ್ತು ಗ್ರಾಮಗಳ ಹೆಸರು ಹಾಕಿ ಅವರು ದೂರು ಕೊಟ್ಟಿದ್ದಾರೆ.
ಕೊಟ್ಟಾರೆ ಅದನ್ನ ಏನಿದ್ರೆ ಎ ಆರ್ ಮತ್ತು ಅಥವಾ ಚೆಕ್ ಮಾಡ್ತಾರೆ, ಸರಿ ಐತೋ ತಪ್ಪೈತೋ ನೋಡ್ತಾರೆ. ಮತ್ತೆ ಈಗ ಕೆಲವು ಮಂದಿ ಈಗ ಅಲಿಗೇಷನ್ ಮಾಡ್ಬೋದ್ರಿ, ಆಮ್ಯಾಗ ಸರಿ ಇದೆಯೋ ತಪ್ಪೈತೋ ಅದು ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತೈತಲ್ಲ, ನೋಡ್ತಾರೆ.
ಸರ್, ಈಗ ಈ D C C bank election ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಆಸೆ ಆಮಿಷಗಳನ್ನು ಒಡ್ಡಾಕತ್ತಾರ ಅನ್ನುವಂಥ.
ಈಗ
ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದ್ದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡ್ ಬಂದಿದ್ರಿ.
ಹ್ಮ್
ಈಗ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ದುಡ್ಡು ಜಾಸ್ತಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಈ ತರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ತೆಗೆದುಕೊಳ್ಬೇಕಾ?
ಇಲ್ಲ ಇಲ್ಲ ನೋಡ್ರಿ, ಈಗ ಯಾವುದೇ ಚುನಾವಣೆ ತಾವು ನೋಡಿರ್ಬೋದು, ದುಡ್ಡಿನ ಮ್ಯಾಗೆ ಎಲ್ಲ ಚುನಾವಣೆ ಆಗೋದಿಲ್ರಿ. ಯಾಕಂದ್ರೆ ಒಂದು ಸಂಘಟನೆ ಇರಬೇಕು, ಜನರ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಅವ್ರ ಮ್ಯಾಗ ತಾಲೂಕಿನ ಜನದ ನಂಬಿಕೆ ಇರಬೇಕು. ದುಡ್ಡು ಇದ್ದವ್ರು ಎಲ್ಲರೂ ಇದ್ರೆ ಮತ್ತೆ ಎಲ್ಲರೂ ದುಡ್ಡಿದ್ದವ್ರು ಡೈರೆಕ್ಟ್ ಆಗ್ತರು, ಎಮ್ ಎಲ್ ಎ ಆಗ್ತರು, ಎಂ ಪಿ ಆಗ್ತರು. ದುಡ್ಡಿನಿಂದ ಈ ಮಾತು ನಾವು ಒಪ್ಪಕ್ಕೆ ಸಾಧ್ಯ ಇಲ್ರಿ. ದುಡ್ಡಿನಿಂದ ಆಗೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ. ಕೆಲವೊಂದು ಟೈಮಾಗ ಅನಿವಾರ್ಯವಾಗಿ ದುಡ್ಡು ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬರ್ತೈತಿ, ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಅಷ್ಟೇ.
ಕಡಾಡಿ ಅವರು ಕೂಡ ಇದಕ್ಕೆ ಆರೋಪ ಮಾಡಿದ್ರು
ಈಗ
ಕಟ್ಟಿ
ಸರ್, ದುಡ್ಡು ಕೊಟ್ಟು ಖರೀದಿಗಳಾಗ್ತಾ ಇದಾವೆ ಅಂತ ಹೇಳಿ ಈರಣ್ಣ ಕಡಾಡಿ ಅವರು ಕೂಡ ಆರೋಪ ಮಾಡಿದ್ದಾರೆ.
ಅವ್ರು ಹೆಂಗಂದ್ರೆ ವೋಟರ್ಸ್ ಒಂಥರ ಅವಮಾನ ಮಾಡ್ದಂಗೆ. ಯಾಕಂದ್ರೆ ಹಂಗೆ ಅನ್ಬಾರ್ದು. ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರೆ ಶಬ್ದ ಉಪಯೋಗ ಮಾಡಬಾರ್ದು. ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡ್ದಂಗ. ಹಂಗೆ ಯಾರೂ ಮತದಾರ ತಮ್ಮ ಓಟನ್ನ ದುಡ್ಡು ತಂದು ಯಾರೂ ಮಾರೋದಿಲ್ಲ. ಹಂಗೆ ದಯಮಾಡಿ ಅವ್ರು ಅನ್ಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ.
ಸರ್, ಕಟ್ಟಿ ಬ್ರದರ್ಸ್ ಈಗ
ಈಗ ಬಾಲಚಂದ್ರ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಮಾಡೋದು ಒಳಗ ಡಿ ಸಿ ಸಿ ಬ್ಯಾಂಕಿಗೆ ಒಳಗೆ ಬರ್ಬೇಕು, ಅವರು ನಿರ್ದೇಶಕರಾಗ್ಬೇಕು ಅನ್ನುವಂತ.
ಉಳಿದ ಕಡೆ ಎಲ್ಲಾನು ಎಲ್ಲ ಸ್ಟಡಿ ಮಾಡತ್ತೀರಿ. ಕಿತ್ತೂರು ಇರ್ಬೋದು ರೀ, ಬೈಲಹೊಂಗಲ ಇರ್ಬೋದು, ಅಲ್ಲಿ ಮತ್ತೆ ದೊಡ್ಡಗೋರು ಇರ್ತಾರೋ. ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೇವೆ. ಕಿತ್ತೂರು, ಬೈಲಹೊಂಗಲ, ಕೆಲವೊಂದು ವಿಚ ಗೋಕಾಕ್, ಮೂಡಲಗಿ ಸೆಪ್ಟೆಂಬರ್ದಲ್ಲಿ ಫೈನಲ್ ಮಾಡ್ತೇವೆ.
ಜಾರಕಿಹೊಳಿ ಮನೆತನದಿಂದ ಯಾರಾದರೂ ಈ ಸರಿ
ಕಿತ್ತೂರು ಎಮ್ ಎಲ್ ಎ ನಾನೇ ಸ್ಪರ್ಧೆ ಅಂತ ಹೇಳಿದ್ರು.
ಈಗ ನಾವು ಅತಿ ನಿಲ್ಲೋದಿಲ್ರಿ, ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತನಕ ಗೊತ್ತಿಲ್ಲ, ಮುಂದಿನ ತಿಂಗಳು ಗೊತ್ತಾಗ್ಬೋದು.
ರಾಹುಲ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದೇ ಅಂದ್ರೆ ಮೀಡಿಯಾದಾಗೂ ನಾನು ನೋಡಿದ್ದೆ ರೀ, ರಾಹುಲ್ ಅವ್ರು ಬೆಳಗಾವಿದಾಗ ಸ್ಪರ್ಧೆ ಮಾಡ್ತಾರೆ ಅಂತ, ಇನ್ನೊಬ್ರು ಮತ್ತೊಂದ್ ಕಡೆ ಸ್ಪರ್ಧೆ ಮಾಡ್ತಾರೆ, ಮೀಡಿಯಾದಾಗ ನೋಡ್ತಾ ಇದೀವಿ. ಇದ್ರ ಬಗ್ಗೆ ಇನ್ನೊಂದ್ಸಲ ಮತ್ತೆ ಸತೀಶ್ ಅವರು, ನಾವು, ರಮೇಶ್ ಅವ್ರು ಕುಂತು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದ್ರು ಬರ್ಬೋದು. ಇಲ್ಲಿ ತನಕ ಆ ಥರ ಯಾವುದು ಚರ್ಚೆಗಳಾಗಿಲ್ಲ ರೀ.
ಸರ್ ಈಗ ಇನ್ನೊಂದು
ಡಿ ಸಿ ಸಿ ಬ್ಯಾಂಕ್ ನಿಂದ ಜಾರಕಿಹೊಳಿ ಕುಟುಂಬಕ್ಕೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳಿದ್ರು. ಅಂದ್ರೆ ಸರಿಯಾದಂತ ಪರಿಹಾರ ದುಡ್ಡು ಬಂದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡ್ತಾರೆ.
ನಾವು ಬಳಸ್ಕೊಳ್ಳಿಲ್ಲ ಅದನ್ನ.
ಡಿ ಸಿ ಸಿ ಬ್ಯಾಂಕ್ ರೀ
ಡಿ ಸಿ ಸಿ ಇಲ್ಲಿ ಆರು
ಬ್ಯಾಂಕಿನ ನಾವು
ಸರ್ ಈಗ
ಜನ ಸದಸ್ಯರಿದ್ರು
ಸರಿಯಾಗಿ ಪಡಿಸ್ಕೊಳ್ಳಿಲ್ಲ.
ಯಾರ್ರೀ?
ಅನ್ಯಾಯ ಆಗಿದೆ ಅಂತ.
ರಮೇಶ್ ಜಾರಕಿಹೊಳಿ ಅವರು ಮಾತಾಡ್ತಾರೆ.
ರಮೇಶ್ ಜಾರಕಿಹೊಳಿ ಅವರು
ನಿನ್ನೆ ರೀ?
ಹಾ, ನಿನ್ನೆ.
ಅಂದ್ರೆ ಐದಾರು ಜನ ಸದಸ್ಯರು ಇದ್ರು
ಗೋಕಾಕ್ ಅನ್ಯಾಯ ಆಗಿದೆ ಅಂತ
ಏಳು ಜನ ಸದಸ್ಯರಿದ್ರು ಕೂಡ ನಮ್ಗೆ ಅನ್ಯಾಯ
ಕೂಡ ನಾವು ಅದನ್ನ ಅನ್ಯಾಯ ಆಯ್ತು, ನಾವು
ಬಳಕೆ ಮಾಡ್ಕೊಳ್ಳಿಲ್ಲ, ಅನುದಾನ ತರ್ಲಿಲ್ಲ ಅಂತ.
ಆಗೈತೆ ಅಂತ.
ಅಲ್ಲಲ್ಲ, ಈಗ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯಿತ ನಮ್ಮ ಕಡೆಯಿಂದ ಇರ್ತಿದ್ರು ಅದು. ಸೊ ಆದ್ಮ್ಯಾಗ ಆ ಥರ ಏನು ನೋಡ್ರಿ, ಈಗ ಹೇಳ್ತಾರೆ ಎಲ್ಲರೂ, ನಾವು ಇಷ್ಟೆಲ್ಲ ಹತ್ತು ವರ್ಷ ಇದ್ರು ಯಾರಿಗೂ ಒಬ್ರಿಗೆ ಲೋನ್ ಕೊಡ್ರಿ ಮತ್ತೊಂದು ಇನ್ಫ್ಲೂಯೆನ್ಸ್ ಏನು ಮಾಡಕ್ ಹೋಗಿಲ್ಲ. ಮೊನ್ನೆ ಸೌಭಾಗ್ಯ ಲಕ್ಷ್ಮಿ ಬಂದಾಗ ಒಂದು ಅದಕ್ಕೆ ನಿಮ್ಗೆ ಸ್ಪಷ್ಟ ಎಣ್ಣೆ ಎಲ್ಲರೂ ನೂರ ಅರವತ್ತು ಕೋಟಿ, ನೂರ ಅರವತ್ತು ಕೋಟಿ ಅಲ್ಲಪ್ಪ, ಎಂಬತ್ತು ಕೋಟಿ Belagavi D C C bank, ಎಂಬತ್ತು ಕೋಟಿ Kolhapur D C C bank ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ, ಅದನ್ನ ಕಟ್ಟು ಜವಾಬ್ದಾರಿ ಒಪ್ಸತಿ. ಬ್ಯಾಂಕ್ನವ್ರು ಇಬ್ಬರನ್ನ ಅಲ್ಲೇ ನೇಮಕ ಮಾಡ್ತೀವಿ. ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇರ್ ಅವ್ರು, ಯಾಕಂದ್ರೆ ಕೆಲವೊಂದು ಅಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರಂತೇಳಿ ನಾ ಅದನ್ನ ಏನಿಲ್ಲ, ಡಿಪಾಸಿಟ್ ನಾವು ಬ್ಯಾಂಕ್ನಾಗ ಇಟ್ಕೊಂಡು ಕೂತ್ರೆ ಡಿಪಾಸಿಟ್ ನಾವು ಡಿಪಾಸಿಟ್ ಎಲ್ಲಿ ಲಾಸ್ ಆಗ್ತದೆ, ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತ್ರಿ. ಕೆಲವೊಂದಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದಕ್ಕೋ ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ. ಈಗ ಯಾರಿಗಾರು ನೂರು ಕೋಟಿ ಕೊಟ್ರೆ ಎರಡು ನೂರು ಕೋಟಿ ಆಸ್ತಿ ಬರ್ಸ್ಕೊಂಡು ಕೊಡಬೇಕು, ಅದಕ್ಕೆ ಕೊಟ್ಟೆ ಕೊಡ್ತೀವಿ. ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸ್ರನ ಡಬಲ್ ಆಗ್ತೈತ್ರಿ, ಇಟ್ಕೊಂಡ್ರೆ ಲಾಸ್ ಆಗ್ತೈತೆ. ಅದಕ್ಕೆ
ಸರ್, ಖಾನಾಪುರದಲ್ಲಿ ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತದ್ದು, ಅವ್ರೇನಾದ್ರು ನಿಮ್ಮನ್ನು ಸಂಪರ್ಕಿಸ್ತಾರೆ ಅಂದ್ರೆ ಪಕ್ಷಾತೀತವಾಗಿ ಮಾಡ್ತೀವಿ ಅಂತ ಇದ್ರು.
ಇಲ್ಲಿ ಮಾ ಎಲ್ಲ ಮಾಡ್ತಾ ಇದೀರಿ. ನಾ ಏನಿಲ್ಲ, ನಮ್ಗೇನು ಅವ್ರು ಸಂಪರ್ಕ ಮಾಡಿಲ್ರಿ. ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ, ಅವ್ರು ಮಾಡಾಕತ್ತಾರ್ರಿ. ಆಚ ಕಡೆ ಮತ್ತೆ ಯಾರು ನಿಲ್ತಾರ ಏನ್ ಮಾಡ್ತಾರೆ.
ರಾಮದುರ್ಗದಲ್ಲಿ
ರಾಮದುರ್ಗ ನಮ್ಮ ಕ್ಯಾಂಡಿಡೇಟ್ ಈಗಾಗಲೇ ಒಂದ್ ಸ್ವಲ್ಪ ಹೋಗೆಲ್ಲ ಮಾತಾ ಮೀಟಿಂಗ್ ಮಾಡಿ ಬಂದಿದ್ದಾರೆ.
ಬಟ್ ಅಶೋಕ್ ಪಟೇಲ್ ಪ್ರಚಾರ ಮಾಡಿ.
ಅಶೋಕ್ ಪಟ್ಟಣ್ ಅವರು ಕೂಡ ತಾನೇ ಅಭ್ಯರ್ಥಿ ಅಂತ.
ಹಾ, ಅವರು ಅವರು ಈಗ ಅವರು ನಿಲ್ತಾರಂತ ಸುದ್ದಿ ಇದಾರೆ. ಸೊ ನಮ್ಮ ಕ್ಯಾಂಡಿಡೇಟ್ ನಾವು ಆಗಸ್ಟ್ ಅಲ್ಲಿ ಹೇಳ್ತೀವಿ ನಾವು ನಮ್ಮ ಕ್ಯಾಂಡಿಡೇಟ್ ಅದು.
ಸರಿ, ವಿಶೇಷವಾಗಿ ಎಮ್ ಎಲ್ ಎಗಳು ಬಹಳ ಜನ ನಿಲ್ಲಕ್ ರೆಡಿ ಆಗಿದ್ದಾರೆ, ಅವ್ರನ್ನ ಮನವೊಲಿಸ್ತಾರೆ.
ಕಿತ್ತೂರಲ್ಲಿ ಎಂ ಎಲ್ ಎ ಅವ್ರು
ಏನ್ ವಿಶೇಷ ಸರ್ ಇದು?
ಏ ಎಮ್ ಎಲ್ ಎಗಳು ಹೆಂಗ್ ಮನವೊಲಿಸವ್ರ ನೀವ್ರಿ ಎಲ್ರಿ.
ಅದೇ.
ಏನ್ ವಿಶೇಷ ಸರ್, ಎಂ ಎಲ್ ಎಗಳು ಈ ಕಡೆ ಒಲವು ತೋರ್ಸಾಕತ್ತಿದ್ರು?
ಸರ್, ಏನಾದ್ರು ಅನುದಾನ ಸಿಕ್ಕಿದ್ವಾ ಅಂತ?
ಈಗ ಡಿ ಸಿ ಸಿ ಬ್ಯಾಂಕ್ ರೀ ಮಾಂತೇಶ್ ಒಂದ್ ಮೂವತ್ತು ವರ್ಷದಿಂದ ಇವರು ಅದಾರ್ರಿ. ಏನ್ ವಿಶೇಷ ಅವ್ರನ್ನ ಕೇಳ್ಬಿಡ್ರಿ, ನನ್ಗ ಗೊತ್ತಾಗತ್ತೆ. ಎಲ್ಲಾರು ಯಾಕೆ ಎಲ್ಲಾರು ಯಾಕೆ ನಿಲ್ಲಕ್ ಓಡಾಡತ್ತಾರೋ ಏನೋ ತಿಳಿಯೋದು.
ಕಾಗವಾಡದಲ್ಲಿ M L A, Kittur M L A ಮತ್ತು ರಾಮದುರ್ಗ ಎಂ ಎಲ್ ಎ ನಾನೇ ನಾನೇ ಕ್ಯಾಂಡಿಡೇಟ್ ಹೇಳ್ಕೊತಿದ್ದಾರೆ.
ಚಿಕ್ಕೋಡಿ.
ಸವದತ್ತಿಯಲ್ಲೂ ಕೂಡ.
ಚಿಕ್ಕೋಡಿಗ್ರಿ ಎಲ್ಲ ಈ ಅಂದ್ರೆ ಯಾಕೆ ಈಗ ನಾವು ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಗಳಿಗೆಲ್ಲ ಬೆಳೆಸಿ ಅವ್ರಿಗೆಲ್ಲ ಅವಕಾಶ ಕೊಡ್ತಿದ್ರಿ. ಎಲ್ಲಾರು ಹಂಗ್ ಮಾಡಿ ಚಲೋ ರೀ. ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೆ ಏನೂ ಮಾಡಕ್ಕಾಗಲ್ಲ, ಅಂದ್ರೆ ಕ್ವಶನ್ ಮಾಡಕ್ ಬರೋದಿಲ್ಲ. ಅವ್ರ ಡಿಸಿಷನ್ ಬಿಟ್ಟಿದ್ದು ಅದು.
ಇಲ್ಲ, ಅಂದ್ರ ಎಂ ಎಲ್ ಎಗಳು.
ಪಾರ್ಟಿ.